ಬಡತನದಿಂದ ಬಂದಂಥ ಕುಟುಂಬ ಇವತ್ತು ನಾವು ಹತ್ತು ರೂಪಾಯಿ ದುಡಿದ್ರು ಕೂಡ ಅಲ್ಲಿ ನಾಲ್ಕು ರೂಪಾಯಿ ಸಮಾಜಕ್ಕೆ ಮೀಸಲಿಟ್ಟಿದೆ. ಅದೇ ರೀತಿ ಇವತ್ತು ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಹಂತ ಹಂತವಾಗಿ ಬೆಳೆದು ಇವತ್ತು, ಯಾಕಂದರೆ ಈಗ ನಮ್ಮ ಸ್ನೇಹಿತರು ನಮ್ಮ ಅಭಿಮಾನಕ್ಕೆ ಮಾತಾಡಿದ್ವಿ. ಇವತ್ತು ಇವತ್ತು ಅಧಿಕಾರ ಯಾರು ಕೂಡ ಶಾಶ್ವತವಲ್ಲ, ಅದು ಐದು ವರ್ಷ ಇರ್ತೈತಿ ಹೋಗ್ತೈತೆ. ಆದರೆ ಅಭಿಮಾನ ಭಾಳ ಮುಖ್ಯ. ಇವತ್ತು ನಾನು ಎಲ್ಲಿ ಹೋದ್ರು ಕೂಡ ಹೋದ್ರು ಕೂಡ ಇವತ್ತು ಬಳ್ಳಾರಿಯಲ್ಲಿ ಬಾಗಲಕೋಟೆ ನಮ್ಮ ಯುವ ಸ್ನೇಹಿತರೆಲ್ಲ ಅಭಿಮಾನಿಗಳು ಕುಟುಂಬ ನನಗೆ ಇವತ್ತು ನೋಡಿದ್ರೆ ಭಾಳಷ್ಟು, ಈಗ ನಾನು ಇಲ್ಲಿ ಬರ್ಬೇಕಂತ ಆಕಸ್ಮಿಕವಾಗಿ ಇವತ್ತು ಮಧ್ಯಾಹ್ನ ಹೇಳಿದ್ರು, ಸರ್ ನಾನು ಬರ್ಬೇಕು, ಆಯ್ತು ಬರ್ತೀನಿ ಅಂತ. ತಾವೆಲ್ಲ ಇವತ್ತು ಹೃದಯ ಸ್ಫೂರ್ತಿ ಸ್ವಾಗತ. ನಿಜವಾಗ್ಲೂ ನನಗೆ ಭಾಳಷ್ಟು ಸಂತೋಷ ಆಗ್ತದೆ. ಅದೇ ರೀತಿ ಯಾಕಂದ್ರೆ ನಾವಿವತ್ತು ಕೊಪ್ಪಳದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಲ್ಲಿ ಇದ್ವಿ ಎಷ್ಟು ದಿವಸ ಇದ್ವಿ ಮುಖ್ಯ ಇಲ್ಲ, ಆದ್ರೆ ನಾವು ಏನು ಮಾಡೀವಿ ಅದು ಭಾಳ ಮುಖ್ಯ. ನಾಳೆ ಭಗವಂತ ನಾಳೆ ವರ ಕೇಳ್ತಾರೆ, ಯಾಕಂದ್ರೆ ಕೊಟ್ಟಿದ್ದೆ ನಿಮ್ಗೆ ಒಂದು ಅದ್ರೆಲ್ಲ ಜ್ಞಾನ ನಾವು ಕೊಡ್ಬೇಕಾಗ್ತದೆ. ಖಂಡಿತ ಇವತ್ತು ನಿಮ್ಮೆಲ್ಲ ಇದೆ, ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕಿದೆ, ನಾವೆಲ್ಲರೂ ಕೂಡ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಳ್ಳೆಯ ಕ ಸೂಕ್ತ ಸ್ಥಾನಮಾನ ಸಿಗ್ತೈತೆ. ಖಂಡಿತ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷ ಸಿಪಾಯಿಯಾಗಿ ಇವತ್ತು ಯಾವುದೇ ಕೆಲಸ ಕೊಟ್ಟರು ಕೂಡ ಅದು ಚಾತುರ್ಯದಿಂದ ಎಲ್ಲ ಮಾಡೋಣ. ಮುಂದಿನ ಒಳ್ಳೆ ಭವಿಷ್ಯ ಇದೆ. ಯಾಕಂದರೆ ಇವತ್ತು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಯಾವುದೇ ಕೆಲಸ ಮಾಡಿದ್ರೆ ಅದಕ್ಕೊಂದು ಬೆಲೆ ಬರ್ತೈತೆ, ಅದಕ್ಕೊಂದು ಅರ್ಥ ಸಿಗ್ತೈತೆ ಅಂತ ಹೇಳ್ತಾ ಇವತ್ತು ನಿಜವಾಗ್ಲೂ ಕೊಪ್ಪಳದಲ್ಲಿ ಇವತ್ತು ನಾವು ಎಲ್ಲಿವರು ಕೂಡ ಇವತ್ತು ಸುಮಾರು ಒಂದು ಹದಿನೈದು ಇಪ್ಪತ್ತು ಕಡೆ ನಾ ಯಾರೂ ಕೂಡ ಇಲ್ಲ, ತಾವೇ ವಾಲಂಟಿಯರ್ ಆಗಿ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಜವಾಗ ಯಾಕಂದರೆ ಇವತ್ತು ಅಧಿಕಾರ ಇದ್ರೆ ಮರೆತು ಬಿಡ್ತಾರೆ, ಆದರೆ ಅಭಿಮಾನ ನಿಮ್ಮೆಲ್ಲ ಜೊತೆ ನೀವು ಕಷ್ಟಪಟ್ಟು ನಾವೆಲ್ಲ ಇದ್ವಿ. ನಿಜವಾದ ಯಾರು ಕೂಡ ಎಷ್ಟು ಇದ್ರೂ ಕೂಡ ಅದು ಮನಸ್ಸಲ್ಲಿ ಇರ್ತೈತೆ. ಇವತ್ತು ಅದರ ಸಾಕ್ಷಿ ಅಂತ ನನಗೆ ಇವತ್ತು ನನಗೆ ಅನಿಸ್ತಾ ಇದೆ, ಭಾವನೆ ಇದೆ. ಖಂಡಿತ ಇವತ್ತು ಮುಂದಿನಲ್ಲಿ ಇವತ್ತು ಕೊಪ್ಪಳಕ್ಕೆ ಬರ್ಬೋದು. ಯಾಕಂದ್ರೆ ಇವತ್ತು ಕೊಪ್ಪಳದ ಗವಿಶ್ವರ ಆಶೀರ್ವಾದ, ಅದೇ ಮರ್ದಾನ ಆಶೀರ್ವಾದ ಖಂಡಿತ ನನ್ನ ಮೇಲೆ ಇದೆ. ಮತ್ತು ಯಾವುದೇ ಕೆಲಸ ಕೂಡ ಅವರೆಲ್ಲ ಆಶೀರ್ವಾದದಿಂದ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳ್ತಾ, ನನಗೇನಿಲ್ಲ ಕರೆಸಿ ಮಾತಾಡೋ ಅವಕಾಶ ಮಾಡಿಕೊಟ್ಟಂಥ ನನ್ನೆಲ್ಲ ಯುವ ಕ್ರೀಡಾಪಟುಗಳಿಗೆ ಖಂಡಿತ ಅವರು ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಕೊಪ್ಪಳದ ಹೆಸರು ಕೀರ್ತಿ ತರುವಂಥ ಕೆಲಸ ನನ್ನೆಲ್ಲ ಯುವ ಸ್ನೇಹಿತರು ಮಾಡಲಿ ಅಂತ ಹೇಳ್ತಾ, ಅವರೇನು ಕರೆಸಿ ನನಗೆ ಒಂದು ಈ ಕೆಲಸ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ ಅವ್ರ ಅವರ ಸ್ವಾಗತನ ಯಾವತ್ತೂ ಕೂಡ ನನ್ನ ಜೀವನದ ಕೊನೆಯ ಉಸಿರುಗಳು ಮರೆಯೋದಿಲ್ಲ ಅಂತ ಹೇಳ್ತಾ, ನನಗೇನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೆ ಒಂದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಕೊನೆಯದಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಭಿಮಾನಿಗಳು ತುಂಬಾ ಹೆಚ್ಚಾಗ್ತಾ ಇದ್ದಾರೆ ಮತ್ತೆ ನಗರ ಪ್ರಾಧಿಕಾರ ಕೂಡ ಬರಲಿ ಅಂತ ಆಶಿಸ್ತಾರೆ. ಏನು ಅನ್ಸುತ್ತೆ ಸರ್ ಅಭಿಮಾನಿ?
ನಾನು ಯಾವತ್ತೂ ಕೂಡ ಅದು ಯಾವುದ್ರ ಬಗ್ಗೆ ಕೇಳಿಲ್ಲ ಸರ್. ಅದು ಪಕ್ಷ ಯಾವುದೇ ನಮ್ಗೆ ಒಂದು ಕೆಲಸ ಕೊಟ್ಟರೆ ಅದು ಮಾಡಿದ್ದೇನೆ. ನನಗೆ ಮನವರಿಕೆ ಇದೆ. ಖಂಡಿತ ಇವತ್ತು ನಮ್ಮ ಪಕ್ಷ ಇವತ್ತು ರಾಜ್ಯದಲ್ಲಿ ಕೂಡ ಅಧಿಕಾರದಲ್ಲಿದೆ, ಕೇಂದ್ರದಲ್ಲಿ ಕೂಡ ನಾವು ಯಶಸ್ವಿಯಾಗಿದೆ ಕಟ್ಟಿ ಹಾಕ್ಲಿಕ್ಕೆ ಇವತ್ತು ಬಿ ಜೆ ಪಿಗೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಸೂಚನೆ ಸಿಗಲಿ. ಯಾವತ್ತೂ ಕೂಡ ಭಗವಂತ ನಾವು ಇವತ್ತು ಇವತ್ತು ಶ್ರಮ ಪಟ್ಟರೆ ಯಾವತ್ತೂ ಕೂಡ ನಮ್ಮ ಕೈ ಬಿಡಲ್ಲ. ಆ ಭಗವಂತ ಇದ್ದೇ ಇದ್ದಾನೆ. ಇವತ್ತೆಲ್ಲ ನಾವು ಅಧಿಕಾರಕ್ಕೆ ಬರ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇಲ್ಲ ಅಂತ ನಾನು ಭಾವಿಸ್ತೇನೆ.